Hi, good morning everyone, welcome back to Gruhini Vlogs Kannada. ಎಲ್ಲರೂ ಹೇಗಿದ್ದೀರಾ? I hope you all are good. Sunday morning vlog ಇದು. ಸೊ ಸಂಡೇ ಅಂದ್ರೇ ಲೇಸಿ ಡೇ. ಸೊ ನಾನು ಅದಕ್ಕೇ ಪಾಸ್ತಾ ಮಾಡ್ಕೊಂಡ್ಬಿಡೋಣ, ಲೇಟಾಗಿ ಬೇರೆ ಎದ್ದೆ. ಸಂಡೇ ಆಗಿರೋದ್ರಿಂದ ಏನು ಅವ್ರಿಗೆ ಟಿಫನ್ ಬಾ ಟಿಫ್ ಬಾಕ್ಸ್ ಎಲ್ಲ ಏನು ಇರಲಿಲ್ವಲ್ಲ, ಸೊ ಬೇಗ ಆಗುತ್ತೆ ಬೇಗ ಆಗುತ್ತೆ ಒಂದೇನಾದ್ರು ಚ ಬೇಗ ಆಗೋದನ್ನ ಟಿಫನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಪಾಸ್ತಾ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಪಾಸ್ತಾಕ್ಕೆ ಇಲ್ಲಿ ಆನಿಯನ್ ಎಲ್ಲ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಉದ್ದುದ್ದಕ್ಕೆ ಚಾಪ್ ಮಾಡಿಕೊಂಡು ಚೆನ್ನಾಗೇ ಇರುತ್ತೆ. ನನಗೆ ಉದ್ದುದ್ದಕ್ಕೆ ಅಷ್ಟು ಇಷ್ಟ ಆಗಲ್ಲ, ಸೊ ನಾನು ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಯಾಕಂದರೆ ಆಲ್ರೆಡಿ ನಾವು ಎಲ್ಲ ಸ್ಪೈಸಸ್ನ ನಾವು ಅದಕ್ಕೆ ಹಾಕೋದ್ರಿಂದ ಪಾಸ್ತಾಗೆ, ಸೊ ಅದರಲ್ಲೂ ಸ್ಪೈಸಸ್ ಇರುತ್ತೆ. ಸೊ ಅದಕ್ಕೇ ನಾನು ಮೂರು ಮೆಣಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. ನನ್ನ ಮಗಂಗೆ ಸ್ಪೈಸಿ ಅಂದರೆ ಆಗೋದಿಲ್ಲ, ಸೊ ಅದಕ್ಕೆ ನಾನು ಮೂರು ಮೆಣಸಿನ್ಕಾಯಿ, ಸ್ವಲ್ಪ ಅದಕ್ಕೆ ಚಿಲ್ಲಿ ಸಾಸನ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಕ್ಯಾಪ್ಸಿಕಮ್ನ ಕಟ್ ಮಾಡಿಕೊಂಡೆ. ಸೊ ಒಂದು ಕಡೆ ನಾನು ಬಿಸಿನೀರು ಇಟ್ಟಿದ್ದೀನಿ ಕಾಯೋದಕ್ಕೆ ಪಾಸ್ತಾಗೆ. ಒಂದು ಕಡೆ ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಕಾಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಕಡಲೆಬೇಳೆ ಆ್ಯಕ್ಚುಲಿ ತುಂಬಾ ಫ್ರೈ ಆಗೋಗ್ಬಿಟ್ಟಿತ್ತು, ಬ್ಲ್ಯಾಕ್ ಕಲರ್ ಆಗೋಗ್ಬಿಟ್ಟಿತ್ತು. ಸೊ ಇನ್ನು ಅದನ್ನು ತೆಗೆದ್ರೆ ಸಾಸಿವೆ ಎಲ್ಲ ತೆಕ್ಕೊಂಡು ಕೂತ್ಕೋಬೇಕು ಅಂತ ಬಿಟ್ಟು ನಾನು ಇರಲಿ ಪರವಾಗಿಲ್ಲ ಅಂತ ಹಂಗೆ ಹಾಕ್ಕೊಂಡು ಆನಿಯನ್ನು ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ, ಡೀಪ್ ಫ್ರೈ ಮಾಡಿಕೊಂಡು. ಸೊ ಅದಕ್ಕೆ ಸ್ವಲ್ಪ ನಾನು ಸಾಸ್ ಹಾಕ್ಕೊಂಡೆ. ಸೊ ಸಾಸ್ದು ಕ್ಲಿಪ್ಪು ಎಲ್ಲೋ ಹೋಗಿ ಮಿಸ್ ಆಗಿಬಿಟ್ಟಿದೆ, ಸೊ ಅದಕ್ಕೆ ಅದು ಹಾಕೋಕ್ಕಾಗಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಚಿಲ್ಲಿ ಸಾಸು ಮತ್ತು ಕ್ಯಾಪ್ಸಿಕಮ್ನ ಆಮೇಲೆ ಹಾಕ್ಕೊಳ್ಬೇಕು, ಏಕೆಂದರೆ ಕ್ಯಾಪ್ಸಿಕಮ್ನ ಮುಂಚೆನೇ ಹಾಕ್ಕೊಂಡ್ರೆ ಫುಲ್ಲು ಫ್ರೈ ಆಗಿಬಿಡುತ್ತೆ. ಆವಾಗ ಟೇ ತಿನ್ನಬೇಕಾದ್ರೆ ಅದು ಆ ಟೇಸ್ಟ್ ಬರೋದಿಲ್ಲ ಕ್ಯಾಪ್ಸಿಕಮ್ದು. ಸೊ ಅದಕ್ಕೇ ಇಲ್ಲಿ ನಾನು one two three magic masala, Maggi magic masala ತೊಗೊಳ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಬಿಸಿನೀರು ಕೂಡ ಇಟ್ಟಿದ್ದೆ. ಬಿಸಿನೀರು ಬಿಸಿನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಏಕೆಂದರೆ ಅದು ಪಾಸ್ತಾ ಹಾಕ್ತೀವಲ್ಲ, ಸೊ ಅದರಲ್ಲೇ ಉಪ್ಪೆಲ್ಲ ಬೆರೆತ್ಬಿಡಲಿ ಅಂತ ಹೇಳ್ಬಿಟ್ಟು ನಾನು ಪಾಸ್ತಾಗೆ ಅದಕ್ಕೆ ಡೈರೆಕ್ಟ್ ನಾನು ಬಿಸಿನೀರಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಸೊ ನಾನು ಇಲ್ಲಿ ಬಾಣ್ ನಾನು ಫ್ರೈ ಮಾಡ್ಕೋಬೇಕಾದ್ರೆ ಏನು ಉಪ್ಪು ಹಾಕ್ಕೊಳ್ಳೋದಿಲ್ಲ, ಯಾಕಂದರೆ ಅದರಲ್ಲೇ ಆ್ಯಡ್ ಆಗಿರುತ್ತಲ್ಲ, ಸೊ ಹಾಕ್ಕೊಳ್ಳೋದಿಲ್ಲ. ಸ್ವಲ್ಪ ಅದಕ್ಕೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ, ಏಕೆಂದರೆ ಅದು ಉಡು ಉಡಿ ಉಡಿಯಾಗಿ ಬರಲಿ ಅಂತೇಳ್ಬಿಟ್ಟು, ಬ ಅಂದರೆ ಸಪ್ರೇಟಾಗಿ ಬರಲಿ ಅಂತಬಿಟ್ಟು. ಇಲ್ಲ ಅಂದರೆ ಏನಾಗ್ಬಿಡುತ್ತೆ, ಬಿಸಿನೀರಿಗೆ ಹಾಕಿರೋದಕ್ಕೂ ಅದಕ್ಕೂ ಸ್ವಲ್ಪ ಮುದ್ದೆ ಥರ ಆಗೋಗ್ಬಿಡುತ್ತೆ, ಆವಾಗ ತಿನ್ನೋದಕ್ಕೆ ಚೆನ್ನಾಗಿ ಬರೋದಿಲ್ಲ. ಸೊ ಅದು ಬೆಂದಾದಮೇಲೆ ಒಂದು ಬೇರೆ ಬ ಇದಕ್ಕೆ ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಶಿಫ್ಟ್ ಮಾಡ್ಕೊಂಡ ತಕ್ಷಣ ನಾವು ತಣ್ಣೀರನ್ನ ಹಾಕ್ಕೊಂಡ್ಬಿಡ್ಬೇಕು. ತಣ್ಣೀರನ್ನ ಹಾಕ್ಕೊಂಡಾಗ ಏನಾಗುತ್ತೆ, ಅದು ಸಪ್ರೇಟ್ ಆಗಿಬಿಡುತ್ತೆ. ಸೊ ಮುದ್ದೆ ಆಗೋದಿಲ್ಲ, ಆವಾಗ ಬಿಸಿ ಅದು ಹಬೆ ಹೋಗಿಬಿಡುತ್ತಲ್ಲ, ಸೊ ಆವಾಗ ಅದು ಮುದ್ದೆ ಆಗಿಬಿಡೋದಿಲ್ಲ. ಸೊ ಅದೆಲ್ಲ ಆದಮೇಲೆ ನಾನು ಇದು ಮಾಡಿಕೊಂಡು ಸೊ ಡೈರೆಕ್ಟ್ ನಾನು ಫ್ರೈ ಮಾಡ್ಕೊಳಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಫ್ರೈ ಮಾಡ್ಕೋಬೇಕಾದ್ರೂ ಅಷ್ಟೇ, ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕಾಗುತ್ತೆ. ಅದು ಬಿಸಿನೀರಲ್ಲಿ ಆಲ್ರೆಡಿ ನಾವು ತೆಗೆದ್ರಿ ಬೇಯಿಸಿರೋದ್ರಿಂದ, ಸೊ ನೀವು ಮತ್ತೆ ಹೈ ಫ್ಲೇ ಹೈ ಫ್ಲೇಮಲ್ಲಿ ಏನಾದ್ರು ಇಟ್ಬಿಟ್ರೆ ಸೊ ತುಂಬ ಮುದ್ದೆನೇ ಆಗೋಗ್ಬಿಡುತ್ತೆ ಅದು. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬಾಡಿಸ್ಕೋಬೇಕಾಗತ್ತೆ. ಸೊ ಅದಕ್ಕೆ ಸ್ವಲ್ಪ ನಾನು ಮತ್ತೆ ಟೊಮೊಟೊ ಸಾಸನ್ನ ಹಾಕ್ಕೊಳ್ತಾ ಇದ್ದೀನಿ.
ಟೇಸ್ಟು ಇನ್ನೊಂಚೂರು ಚೆನ್ನಾಗಾಗಲಿ ಅಂತ ಹೇಳಿಬಿಟ್ಟು ನಂದೆಲ್ಲ ಆಯಿತು. ಈ ಕಡೆ ನಾನು ಒಂದೇ ಸತಿ ಕಿಚನ್ದು ಎಲ್ಲ ಕೆಲಸ ಮುಗಿದ್ಬಿಡಲಿ ಅಂತೇಳ್ಬಿಟ್ಟು ನಾನು ಸ್ಟವ್ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಅಡುಗೆ ಮನೆ ಕೆಲಸ ಮುಗಿದ್ಬಿಡುತ್ತೆ. ಸೊ ಆವಾಗ ಬೇರೆ ಕೆಲಸ ಮಾಡ್ಕೋಬೋದು. ಸೊ ಈ ಕಡೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟೆ. ಇನ್ನೇನು ಸ್ಟವ್ ಕ್ಲೀನ್ ಮಾಡಿದ್ರೆ ಇನ್ನು ಸಂಡೇ ಆಗಿರೋದ್ರಿಂದ ಏನು ಜಾಸ್ತಿ ಕೆಲಸ ಇರೋನು ಇರೋದಿಲ್ಲ, ಸ್ವಲ್ಪ ರೆಸ್ಟ್ ಮಾಡ್ಬೋದು ಅಂತ ಹೇಳಿಬಿಟ್ಟಷ್ಟೆ. ಸೊ ಎಲ್ಲ ಕೆಲಸ ಮುಗಿಸ್ ಸೊ ಈ ಕಡೆ ನಾನು ವಾಷಿಂಗ್ ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೆ. ಸೊ ಅದು ಆಗ್ತಾಯಿದೆ, ಒಂದೇ ಸತಿ ಮುಗಿಸ್ಕೊಂಡ್ಬಿಡೋಣ ಅಂತ ಒಂದು ಅದು ಹಾಕ್ಬಿಟ್ಟು ಬಟ್ಟೆ ಕೂಡ ಆಯಿತು. ಸೊ ಇಲ್ಲೆಲ್ಲ ಇದ್ದಿದ್ದ ಬೆಡ್ಶೀಟ್ ಕೂಡ ನಮ್ಮ ಮನೆಯವರೆಲ್ಲ ತೆಗ್ದಿಡಲ್ಲ, ಅದನ್ನು ನಾನೇ ಮಾಡಬೇಕು. ಸೊ ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಹೋಗಿ ಬಟ್ಟೆ ಒಣಗಾಕ್ಬಿಟ್ಟು ಬರೋಣ ಅಂತ ಹೋದೆ. ಸೊ ನಮ್ಮ ಮನೆಯವರು ಬಂದರು ಹೆಲ್ಪ್ ಮಾಡೋದಕ್ಕೆ. ಸೊ ಬಟ್ಟೆ ಎಲ್ಲ ಒಣಗಾಕಿದ್ರು, ನಾನು ಕ್ಲಿಪ್ ಹಾಕ್ಕೊಂಡು ಬಂದೆ ಒಂದು ಕಡೆಯಿಂದ, ಬೇಗ ಆಗೋಯಿತು, ಜಾಸ್ತಿ ಬಟ್ಟೆನೂ ಏನಿರಲಿಲ್ಲ. ಈ ಕಡೆ ಟಿಫನ್ ತಿನ್ನೋಣ ಅಂತ ಹೇಳ್ಬಿಟ್ಟು ಮೂರು ಜನ ಕೂತ್ಕೊಂಡ್ವಿ. ಸೊ ಟಿಫನ್ ಎಲ್ಲ ನನ್ನ ಮಗ ಅಂತೂ ಕ್ಯಾಮ್ರಾ ಇಟ್ಟರೆ ಸಾಕು ಚೀಸ್ ಚೀಸ್ ಅಂತ ಹೇಳ್ಬಿಟ್ಟು ಎರಡೂ ಬೆರಳು ತೋರಿಸ್ತಾ ಇರ್ತಾನೆ. ನನ್ನ ಮಗ ಎಲ್ಲೇ ಹೋದರೂ ಇವಾಗ ಕ್ಯಾಮ್ರಾ ತೆಗೆದ್ರೆ ಸಾಕು, ಅಮ್ಮ ಚೀಸ್ ಅಮ್ಮ, ಅಮ್ಮ ಚೀಸ್ ಅಮ್ಮ, ತೆಗಿಯಮ್ಮ ಫೋಟೋ ತೆಗಿಯಮ್ಮ ಅಂತ ಕೂತ್ಕೊಂಡ್ಬಿಡ್ತಾನೆ. ಸೊ ಖಾರ ಇದ್ದು ಖಾರ ಆ್ಯಕ್ಚುಲಿ ಸ್ವಲ್ಪ ಖಾರನೇ ಆಗಿತ್ತು ಆ ಸ್ಪೈಸಸ್ ಎಲ್ಲ ಹಾಕಿದ್ರಿಂದ, ಆದರೂ ತಿಂತಾ ಇದ್ದ. ಏನೇ ಮಾಡಿದ್ರು ಅವನಿಗೆ ಚೀಸ್ ಅಂತಂದ್ರೆ ಬೇಕು. ಈ ಕಡೆ ನಮ್ಮ ಪಕ್ಕದ ಮನೆಯವ್ರು ಆ್ಯಕ್ಚು ಆ್ಯಕ್ಚುಲಿ ಸತ್ಯನಾರಾಯಣ ಪೂಜೆ ಇಟ್ಟಿದ್ದರು. ಸೊ ಕರೆದಿದ್ರು, ಹೋಗಿದ್ದೆ. ಸೊ ಅದ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ ಅಷ್ಟೇ ಇಲ್ಲಿ. ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ಈ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡೋದಿಲ್ಲ. ಸೊ ನಾನು ಅಷ್ಟಾಗಿ ನೋಡಿಲ್ಲ, ನಾನು ನೋಡಿರೋದೇ ಮದುವೆ ಆದಮೇಲೆ ನಾನು ನೋಡ್ತಾ ಇರೋದು. ಸೊ ಇಲ್ಲಿ ನನ್ನ ಊರಿಗೆ ಹೋಗಬೇಕಾಗಿತ್ತು, ನನ್ನ ಮಗಂಗೆ ಬಟ್ಟೆ ಇರಲಿಲ್ಲ. ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ ಬಟ್ಟೆ ತೊಗೊಳ್ಳೋಣ ಅಂತೇಳ್ಬಿಟ್ಟು. ಪ್ಯಾಂಟ್ಗಳಂತೂ ಬರೀ ಹುಡುಗಿರ್ದೇ ಇತ್ತು, ಪ್ಯಾಂಟ್ಗಳೇ ಇರಲಿಲ್ಲ ಇವನಿಗೆ. ಸೊ ಅದರಲ್ಲಿ ಅವನೇ ನಾನಪ್ಪ ನನಗೆ ಬೇಕು, ನಾನು ನೋಡ್ತೀನಿ ನಾನು ನೋಡ್ತೀನಿ ಅಂತ ಅವನೇ ಒಂದೆರಡು ತೊಗೊಂಡು ಬಂದ. ತೊಗೊಂಡ್ವಿ, ನನಗಿದಿರಲಿ ಅಂತೇಳ್ಬಿಟ್ಟು ಎತ್ಕೊಂಡು ಓಡೋದ. ಸೊ ಎಲ್ಲ ನೋಡಿದ್ದೆಲ್ಲ ಅಮ್ಮ ಇದಿರಲಿ ಅಮ್ಮ ಅದಿರಲಿ ಅಂತ ಹೇಳ್ತಾ ಇದ್ದ. ಎಲ್ಲ ಆಯಿತು, ಹೊರಟ್ವಿ, ಇನ್ನೇ ಊರಿಗೆ ಹೊರಟ್ವಿ. ನೈಟ್ ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿಬಿಟ್ಟಿತ್ತು. ಸೊ ಹೊರಟ್ವಿ. ಈ ದೇವಸ್ಥಾನ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಯಾವ ದೇವಸ್ಥಾನ ಅಂತೇಳ್ಬಿಟ್ಟು. ಸೊ ಎಲ್ಲ ಆಯಿತು, ಹೊಟ್ಟೆ ಹಸ್ದ್ಬಿಟ್ಟಿತ್ತು, ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿತ್ತು. ನಮ್ಮ ಮನೆಯವ್ರ ಫ್ರೆಂಡು ಗುಂಡ ಅಣ್ಣ ಅಂತೇಳ್ಬಿಟ್ಟು ಒಂದು ಹಳೇ ಫೋಟೋ, ಒಂದು ನಮ್ಮ ನೈ ಒನ್ ಇಯರ್ಗಿಂತ ಸೆವೆನ್ ಮಂತ್ಸ್ ಇದ್ದಾಗಲೇನೋ ತೆಗೆದಿರೋ ಫೋಟೋನ ತೋರಿಸ್ತಾಯಿದ್ರು. ಸೊ ನಾನು ಇಲ್ಲಿ ದಾಲ್ ಕಿಚಡಿನ ಆರ್ಡರ್ ಮಾಡ್ಕೊಂಡಿದ್ದೆ, ಸಖತ್ತಾಗಿತ್ತು ಆ್ಯಕ್ಚುಲಿ ಟೇಸ್ಟು. ನನ್ನ ಮಗನಿಗೆ ನಮ್ಮ ಮನೆಯವ್ರು ಆ್ಯಕ್ಚುಲಿ ಒಂದು
ಸೌತ್ ಇಂಡಿಯನ್ ಮೀಲ್ಸ್ ತೊಗೊಂಡಿದ್ರು, ಅದರಲ್ಲೇ ನಾನು ಅವನಿಗೆ ಮೊಸರನ್ನ ಕೊಟ್ಟಿದ್ರಲ್ಲ, ಸೊ ಅದನ್ನೇ ತಿನ್ನಿಸ್ದೆ. ಈ ಕಡೆ ಹೊರಟ್ವಿ.